ಸುರಕ್ಷಿತ ಮತ್ತು ಅಸುರಕ್ಷಿತ ಸಾಲದ ನಡುವಿನ ವ್ಯತ್ಯಾಸ. ಸುರಕ್ಷಿತ ಸಾಲ ನಿಮ್ಮ ಮನೆ ಅಥವಾ ಕಾರಿನಂತಹ ಅಮೂಲ್ಯ ವಸ್ತುಗಳನ್ನು ಮೇಲಾಧಾರವಾಗಿಟ್ಟಾಗ ಸಿಗುವ ಸಾಲ. ಇದರಿಂದ ನೀವು ಸಾಲ ಮರುಪಾವತಿ ಮಾಡುತ್ತೀರಿ ಎಂಬುದು ಖಾತರಿಯಾಗುತ್ತದೆ. ನಿಮಗೆ ಕಡಿಮೆ ಬಡ್ಡಿದರ ಮತ್ತು ಸುಲಭ ಮರುಪಾವತಿಯಂತಹ ಸೌಲಭ್ಯಗಳು ಸಿಗುತ್ತವೆ. ಆದರೆ ನೀವು ಸರಿಯಾದ ಸಮಯಕ್ಕೆ ಪಾವತಿ ಮಾಡದಿದ್ದರೆ ಸಾಲದಾತನು ನಿಮ್ಮ ಸಾಲವನ್ನು ಮರುಪಡೆಯಲು ಕಾನೂನು ಪ್ರಕಾರವಾಗಿ ಮೇಲಾಧಾರವನ್ನು ವಶಪಡಿಸಿಕೊಳ್ಳಬಹುದು. ಹಾಗಾಗಿ ಸುರಕ್ಷಿತ ಸಾಲದಲ್ಲಿ ಕಡಿಮೆ ದರಗಳಂಥ ಪ್ರಯೋಜನವಿದ್ದರೂ ಮೇಲಾಧಾರ ಕಳೆದುಕೊಳ್ಳದಿರಲು ಮರುಪಾವತಿಯ ನಿಯಮದ ಕಡೆಗೆ ಹೆಚ್ಚು ಗಮನ ಹರಿಸಿ. ಸುರಕ್ಷಿತ ಸಾಲಗಳ ವಿಧಗಳು ಕಾರು, ಗೃಹ, ಚಿನ್ನದ ಸಾಲಗಳು, ಮ್ಯೂಚುವಲ್ ಫಂಡ್ಗಳ ಮೇಲಿನ ಸಾಲಗಳು, ವಿಮೆ, ಎಫ್ಡಿಗಳು ಇತ್ಯಾದಿ. ಅಸುರಕ್ಷಿತ ಸಾಲವೆಂದರೆ ನೀವು ಸಾಲದಾತರಿಗೆ ಯಾವುದೇ ವಸ್ತು ಮೇಲಾಧಾರವಾಗಿ ನೀಡದೆ ಪಡೆಯುವ ಸಾಲ. ಹೆಚ್ಚಿನ ಬಡ್ಡಿದರ ಹಾಗೂ ಸಾಲವನ್ನು ಮರುಪಾವತಿಸುವ ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ಸಾಲ ಸಿಗಬಹುದು. ಸಾಲದಾತರು ನಿಮ್ಮ ಕೆಲಸದ ಹಿನ್ನೆಲೆ, ಆದಾಯ, ಹಿಂದಿನ ಸಾಲಗಳ ನಿರ್ವಹಣೆ, ಕ್ರೆಡಿಟ್ ಸ್ಕೋರ್ಗಳ ಮೌಲ್ಯಮಾಪನ ಮಾಡುವ ಮೂಲಕ ಸಾಲ ಮರುಪಾವತಿಯ ಸಾಮರ್ಥ್ಯದ ಲೆಕ್ಕಾಚಾರ ಮಾಡುತ್ತಾರೆ. ನಿಮ್ಮ ಬಳಿ ಮೇಲಾಧಾರವಾಗಿ ಇಡಲು ಬೆಲೆ ಬಾಳುವ ವಸ್ತುಗಳು ಇರದ ಸಂದರ್ಭದಲ್ಲಿ ಅಸುರಕ್ಷಿತ ಸಾಲ ಒಂದು ಉತ್ತಮ ಆಯ್ಕೆ. ಇದರ ವಿಧಗಳು ವೈಯಕ್ತಿಕ ಹಾಗೂ ಶಿಕ್ಷಣ ಸಾಲಗಳು. ಸುರಕ್ಷಿತ ಮತ್ತು ಅಸುರಕ್ಷಿತ ಸಾಲಗಳಿಗೆ ತನ್ನದೇ ಆದ ಅನುಕೂಲತೆಗಳಿವೆ ಮತ್ತು ನಿಮ್ಮ ಬಳಿ ಎರಡು ಆಯ್ಕೆಗಳಿವೆ. ನಿಮಗೆ ಉತ್ತಮವಾದ ಆಯ್ಕೆ ನಿಮ್ಮ ಕೈಯಲ್ಲಿದೆ.